ಇವತ್ತು ಇಲ್ಲಿ ಪತ್ರಿಕಾಗೋಷ್ಠಿ ನಡೆಸ್ತಾ ಇರೋದು ಏನೋ ಉದ್ದೇಶ ಏನಂತ ಹೇಳಿದ್ರೆ, ನನ್ನನ್ನು ದಿನಾಂಕ 16/9/2025ರಂದು ವಾಲ್ಮೀಕಿ ನಾಯಕರ ಸಂಘದ ಅಧ್ಯಕ್ಷನಾಗಿ ಅವಿರೋಧವಾಗಿ ಆಯ್ಕೆ ಮಾಡಿದ್ದಕ್ಕೆ ನಮ್ಮ ವಾಲ್ಮೀಕಿ ಎಲ್ಲ ಕುಲಬಾಂಧವರಿಗೂ ನನ್ನ ಅಭಿನಂದನೆಗಳು. ಅದೇ ರೀತಿಯಾಗಿ ಈಗ ಇಲ್ಲಿ ಸೇರಿರುವಂಥ ಎಲ್ಲ ನಮ್ಮ ವಾಲ್ಮೀಕಿ ಎಲ್ಲ ಬಂಧುಗಳಿಗೆ ನಮಸ್ಕರಿಸುತ್ತಾ, ಅದೇ ರೀತಿಯಾಗಿ ಪತ್ರಕರ್ತರಿಗೂ ನಮಸ್ಕರಿಸುತ್ತಾ, ನನ್ನನ್ನು ಅಧ್ಯಕ್ಷನಾಗಿ ಮಾಡಿದ್ದೇವೆ ನಿಜ. ಆದರೆ ನಾವು ನನ್ನ ಅಧ್ಯಕ್ಷನಾಗಿ ಮಾಡಿದ ಮೇಲೆ ನಾನು ನಮ್ಮ ಮುಳಬಾಗಿಲು ತಾಲೂಕು ಜನಪ್ರಿಯ ಶಾಸಕರಾದಂಥ ಸಮೃದ್ಧಿ ಮಂಜಣ್ಣವರನ್ನು ಭೇಟಿ ಮಾಡಿದಾಗ ಅವ್ರಿಗೆ ನಾನು ನಮ್ಮ ಜನಾಂಗದ ಪರವಾಗಿ ಒಂದು ಬೇಡಿಕೆ ಇಟ್ಟೆ. ಸುಮಾರು ಒಂದು 15 ವರ್ಷಗಳಿಂದ ನಮ್ಮ ವಾಲ್ಮೀಕಿನ ಜನಾಂಗಕ್ಕೆ ಭವನದ ಬಗ್ಗೆ ಒಂದು ಬೇಡಿಕೆ ಇಟ್ಟಾಗ ನಮ್ಮ ಶಾಸಕರಾದಂಥವ್ರು ನಮಗೆ, ನೀವು ಸ್ಥಳ ನಿಗದಿಪಡಿಸಿ, ನಿಮಗೆ ನನ್ನ ಸಂಪೂರ್ಣ ಬೆಂಬಲ ಇರುತ್ತೆ, ನಾನು ಅನುದಾನ ಎಲ್ಲ ಬಿಡುಗಡೆ ಮಾಡಿಬಿಟ್ಟು ನಾನೇನು ನಿಮಗೆ ಬೆಂಬಲ ಕೊಡ್ತೀನಿ ಅಂತ ಮಾತನ್ನು ಹೇಳಿದರು. ಅದೇ ರೀತಿಯಾಗಿ ನಾವು 25ನೇ ತಾರೀಕು ಅದನ್ನು ಕ್ಲೀನ್ ಮಾಡಿ, 26ನೇ ತಾರೀಕು ಸರ್ವೆ ನಿಗದಿ ಮಾಡಿದರು. 25ನೇ ತಾರೀಕು ನಾವು ಅಲ್ಲಿ ಜಾಗಕ್ಕೆ ಹೋದಾಗ ಅಲ್ಲಿ ಏನು ಸ್ವಲ್ಪ ಕ್ಲೀನ್ ಮಾಡಬೇಕಾಗಿ ಸ್ವಲ್ಪ ಗಿಡಗಳೆಲ್ಲ ಇತ್ತು. ಕ್ಲೀನ್ ಮಾಡೋಕ್ಕೆ ಹೋದಾಗ ಅದಕ್ಕೆ ಸಂಬಂಧ ಇಲ್ಲದ ವ್ಯಕ್ತಿಗಳು ಬಂದು ನಮ್ಮ ಮೇಲೆ ದೌರ್ಜನ್ಯ ಮಾಡಿ ನಮ್ಮ ಸಮುದಾಯದ ಮೇಲೆ ಗಲಾಟೆ ಮಾಡ್ತಾರೆ. ಅದೇ ರೀತಿಯಾಗಿ 26ನೇ ತಾರೀಕು ನಮ್ಮ ತಾಲೂಕು ಕಚೇರಿಯಿಂದ ಸರ್ವೆಗಂತ ನಿಗದಿಪಡಿಸಿದ್ರು. ಆವತ್ತಿನ ದಿವಸ ನಾವೆಲ್ಲ ಅಲ್ಲಿ ಹೋದಾಗಲೂ ಸಮೇತ ನಮ್ಮ ಮೇಲೆ ಸಂಬಂಧ ಇಲ್ಲದ ವ್ಯಕ್ತಿಗಳು ಬಂದು ನಮ್ಮ ಸಮಾಜವನ್ನು ನಿಂದಿಸಿ, ಅವಾಚ್ಯ ಶಬ್ದಗಳನ್ನು ನಿಂದಿಸಿ, ಜಾತಿ ನಿಂದನೆ ಮಾಡಿ ನಮಗೆ ಗಲಾಟೆ ಮಾಡಿರ್ತಾರೆ. ಅದೇ ದಿವಸ ಬಂದು ನಾವು ತಾಲೂಕು ದಂಡಾಧಿಕಾರಿಗಳಿಗೂ ಕೂಡ ನಾವೊಂದು ಮನವಿಯನ್ನು ಕೊಟ್ವಿ, ದೂರನ್ನು ಕೂಡ ಅವ್ರ ಮೇಲೆ ಕೊಟ್ವಿ. ಅದೇ ರೀತಿಯಾಗಿ 27ನೇ ತಾರೀಕು ಮುಳಬಾಗಿಲು ಟೌನ್ ಪೊಲೀಸ್ ಸ್ಟೇಷನಲ್ಲಿ ಅವ್ರ ಮೇಲೆ ದೂರನ್ನು ಕೂಡ ದಾಖಲು ಮಾಡಿದ್ವಿ. ದೂರನ್ನು ದಾಖಲು ಮಾಡಿಸಿ ನಂತರ ಅವ್ರನ್ನ ಜೈಲಿಗೆ ಕಳಿಸುವಂಥ ಕೆಲಸ ಕೂಡ ನಾವು ಮಾಡಿದ್ವಿ. ಇದಾದ ನಂತರ ನಮಗೆ 29ನೇ ತಾರೀಕು ನಮಗೆ ಪೂರ್ವಭಾವಿ ಸಭೆ ಇತ್ತು ವಾಲ್ಮೀಕಿ ಜಯಂತಿ ಪರವಾಗಿ. ಆವತ್ತು ತಾಲೂಕು ದಂಡಾಧಿಕಾರಿಗಳು, ನಮ್ಮ ಶಾಸಕರು ಎಲ್ಲರೂ ಬಂದಿದ್ರು. ಅಲ್ಲಿಗೆ ಪೂರ್ವ ಸಭೆ ಮುಗಿಸ್ಕೊಂಡು ಬಂದು ಅಲ್ಲಿಂದ ಸರ್ವೆ ಕಾರ್ಯ ಕೂಡ ನಾವು ಮಾಡಿದ್ವಿ. ಅಲ್ಲಿ ಸರ್ವೆ ಕಾರ್ಯ ಮಾಡಿ ನಮ್ಮ ಜಾಗವನ್ನು ಎಲ್ಲ ನಿಗದಿಪಡಿಸಿದ್ದಾರೆ. ಅದಕ್ಕೂ ಸಂಬಂಧಪಟ್ಟ ದಾಖಲೆಗಳು ನಮಗೆ ಒದಗಿಸಿದ್ದಾರೆ ಅವರು, ಯಾರು ನಮ್ಮ ತಹಸೀಲ್ದಾರ್ ಅವರು. ಇಷ್ಟೆಲ್ಲ ನಾವು ಮಾಡ್ತಾಯಿದ್ರು ಸಮೇತ ನಾವು ಇದಕ್ಕೆ ನಮ್ಮ ಸಂಘ ಅಸ್ತಿತ್ವಕ್ಕೆ ಬಂದ ಮೇಲೆ ನಾವನ್ನು ತಾಲೂಕು ಇದರಲ್ಲಿ ಡಿಸ್ಟಿಕ್ ಹೆಡ್ ಕ್ವಾರ್ಟರ್ಸಲ್ಲಿ ನಾವು ಹೋಗ್ಬಿಟ್ಟು ನಾವನ್ನು ಇದರಲ್ಲಿ ನಾವು ಒಂದು ರಿಜಿಸ್ಟರ್ ಕೂಡ ನಾವು ಮಾಡಿಸ್ಕೊಂಡು ಬಂದಿದ್ವಿ. ಆಮೇಲೆ ಪೂರ್ವ ಸಭೆನೂ ಮಾಡಿದ್ವಿ. ವಾಲ್ಮೀಕಿ ಜಯಂತಿ ಹತ್ತಿರದಲ್ಲೇ ಬಂದಿಂದ ಕಡಿಮೆ ದಿವಸಗಳಿದ್ರು ಸಮೇತ ಎಲ್ಲ ಊರುಗಳಿಗೆ ಹೋಗ್ಬಿಟ್ಟು ಎಲ್ರಿಗೂ ನಮ್ಮ ಸಮುದಾಯದ ಎಲ್ಲ ಊರುಗಳಿಗೂ ಎಲ್ರಿಗೂ ನಾವು ಈ ವಿಷಯ ತಿಳಿಸಿ, ವಾಲ್ಮೀಕಿ ಇದೆ, ಇದು ಜಯಂತಿ ಇದೆ, ಎಲ್ಲರೂ ತಾವೆಲ್ಲರೂ ಭಾಗವಹಿಸ್ಬೇಕಂತ ನಾವೆಲ್ಲ ಎಲ್ರಿಗೂ ಮನವಿ ಮಾಡ್ಕೊಳ್ಳೋದಕ್ಕೆ ಹೆಚ್ಚಿನ ಸಂಖ್ಯೆಯಲ್ಲಿ ವಾಲ್ಮೀಕಿ ಜಯಂತಿಯನ್ನು ಕೂಡ ನಮ್ಮ ಜನಾಂಗದವರು, ತಾಲೂಕು ಆಡಳಿತಗಳು, ನಮ್ಮ ಶಾಸಕರು ಯಶಸ್ವಿಯಾಗಿ ನಡೆಸ್ಕೊಟ್ಟಿದ್ದಕ್ಕೆ ಎಲ್ರಿಗೂ ನಾನು ಧನ್ಯವಾದಗಳು ಹೇಳ್ತಾ ಇದ್ದೀನಿ. ಆದರೆ ನಮ್ಮಲ್ಲೇ ಇರುವಂಥ ಕೆಲವರು ಮೊನ್ನೆ ಕೂಡ ಈಗ ಕೋರ್ಟಲ್ಲಿ ಕೂಡ ಸ್ಟೇ ವೆಕೆಟ್ ಆಗಿದ್ದನ್ನು ನಾನು, ನಮ್ಮ ಕಾರ್ಯದರ್ಶಿಗಳು, ನಮ್ಮ ಪದಾಧಿಕಾರಿಗಳು ಎಲ್ಲರೂ ಸೇರಿ ನಾವು ಬೆಂಗಳೂರು ಇದಕ್ಕೆ ಹೈಕೋರ್ಟ್ಗೆ ಹೋಗ್ಬಿಟ್ಟು ಮೂಲ ದಾಖಲಾತಿಗಳನ್ನ ತಗೊಂಬಂದು 25ನೇ ತಾರೀಕು ಹೋಗಿ ನಾವು ಕಲೆಕ್ಟ್ ಮಾಡ್ಕೊಂಡ್ಬಂದ್ವಿ. ಅದನ್ನು ನಾವು ಇವ್ರಿಗೆ ಯಾರಿಗೆ ನಾವು ಸಮಾಜ ಕಲ್ಯಾಣಕ್ಕೆ ನಾವು ಕೊಡಬೇಕಂತ ಇದು ಮಾಡ್ಬೇಕಾದ್ರೆ ಕೆಲವರು ಅದನ್ನು ನಕಲಿ ಪತ್ರಗಳನ್ನು ತಗೊಂಡೋಗಿ ಅವ್ರಿಗೆ ಹರಿಸಿರ್ತಾರೆ. ಯಾರಿಗೆ ಅವ್ರಿಗೆ ಹರಿಸಿರ್ತಾರೆ. ಅವ್ರನ್ನ ನಾವು ಮೀಟಿಂಗ್ಗಳು ಎಲ್ಲದಕ್ಕೂ ಆಹ್ವಾನ ನೀವು ಕೊಟ್ಟರು ಕೂಡ ಅವರು ಮನವಿ ಕೊಟ್ಟಿದ್ರು ಸಮೇತ ಅದು ಗಡ್ಡೂರು ಮಂಜು, ಗಟ್ಟೂರು ಪ್ರಕಾಶ್ ಅಂತಾರ, ಅವ್ರ ಮನೆಗೆ ಹೋಗ್ಬಿಟ್ಟು ಅವ್ರನ್ನೂ ಬರಕ್ಕೆ ಕೇಳಿದ್ವಿ.
ಮನೆಗೆ ಹೋಗಿ
ಇದಕ್ಕೆ ಅವ್ರು ಯಾವುದಕ್ಕೂ ಬರಲ್ಲ. ಇಷ್ಟೊಂದು ಬೆಳವಣಿಗೆಗಳು, ಇಷ್ಟೊಂದು ಇದು ಇಷ್ಟು ಮಾಡ್ತಾಯಿದ್ರು, ಅವ್ರು ಯಾವುದಕ್ಕೂ ಭಾಗವಹಿಸಿಲ್ಲ. ಅನವಶ್ಯವಾಗಿ ನಮ್ಮ ಜನರನ್ನ ತಪ್ಪು ದಾರಿಗೆ ಎಳಿತಾ ಇದ್ದಾರೆ ಅಂತ ಹೇಳ್ತಾ ಈ 4 ಮಾತು ಮುಗಿಸ್ತೀನಿ.
ಸಾವಿರಾರು ಜನ
ಇರೋರೇ ನಾನು ಸಂಘದ ಅಧ್ಯಕ್ಷರು ಅವ್ರು ಆಗಿದ್ರೆ ಅವರು DD ಇದರಲ್ಲಿ ಇದು ನೋಂದಣಿ ಮಾಡಿಸಿದಾರಾ? ನಮ್ಮ ಹತ್ರ ನೋಂದಣಿ ಕೂಡ ಇದೆ, ನಮ್ಮ ಹತ್ರ ಎಲ್ಲ, ನಮ್ಮ ಹತ್ರ ಡಾಕ್ಯುಮೆಂಟ್ಸ್ ಇದೆ, ಎಲ್ಲ ಇದೆ ನಮ್ಮ ಹತ್ರ. ನಾವು ಹೋಗ್ಬಿಟ್ಟು ಹೈಕೋರ್ಟಿಂದ ನಾವು ದಾಖಲೆಗಳನ್ನು ಒರಿಜಿನಲ್ ಡಾಕ್ಯುಮೆಂಟ್ಸ್ ತಂದು ನಾವು ಇವತ್ತು ತಹಸೀಲ್ದಾರ್ಗೂ ಕೊಟ್ಟಿದ್ವಿ, ನಮ್ಮ ಶಾಸಕರಿಗೂ ಕೊಟ್ಟಿದ್ವಿ, ಸೋಷಿಯಲ್ ವೆಲ್ಫೇರ್ ಆಫೀಸ್ಗೂ ಕೊಟ್ಟಿದ್ವಿ, ಎಲ್ಲ ನಮ್ಮ ಸಮಾಜ ಮುಖಂಡರಿಗೆ ಎಲ್ರಿಗೂ ಈ ವಿಷಯನ ತಿಳಿಸಿದ್ವಿ. ನಾವು ಸುಮ್ಮನೆ ನಮ್ಮ ಸಮಾಜದನ್ನ ತಪ್ಪು ದಾರಿಗೆ ಎಳಿಬೇಕು, ಅವ್ರನ್ನ ಇದು ಮಾಡಬೇಕು, ದಾರಿ ತಪ್ಪಿಸುವಂಥ ಕೆಲಸ ಮಾಡ್ತಾ ಇರೋದು ಅವರು.
ದಾರಿ
ಈ ಕೆಲಸ ಅವರೇ ಮಾಡಿದ್ರೆ ನಾವು ಬೇಡ ಅಂತ ಹೇಳ್ತಿರಲಿಲ್ಲ. ಅವರೇ ಈ ಕ್ರೆಡಿಟ್ ತಗೋಬೋದಾಗಿತ್ತು, ಯಾಕೆ ತಗೊಳ್ಳಿಲ್ಲ ಅವರು? ಇವತ್ತು ಸುಮ್ಮನೆ ಸುಮ್ಮನೆ ಬಂದ್ಬಿಟ್ಟು ಅನವಶ್ಯಕವಾಗಿ ನಾವಿದ್ದೀವಿ ಅಂತ ಹೇಳ್ಬಿಟ್ಟು ಹೆಸರು ಪಡ್ಕೊಳ್ಳೋದಕ್ಕಿಂತ ಒಂದು ಇದು ಮಾಡ್ತಾ ಇದ್ದಾರೆ.
15 ವರ್ಷ ಟೈಮ್ ಇತ್ತು.
ಅದಕ್ಕೆ ದಯವಿಟ್ಟು ಇದೇ ಥರ ಮುಂದುವರೆದ್ರೆ ಮುಂದಿನ ಇದರಲ್ಲಿ ನಾವು ತುಂಬ ಇದರಿಂದ ನಾವು ನಡಿಬೇಕಾಗತ್ತೆ.